ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಸ್ನೇಹಿತರೆ, ಇವತ್ತು ಮಸಾಲ ರೊಟ್ಟಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ, ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂದ್ರೆ ಒಂದೆರಡರಿಂದ ಮೂರು ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ ನಮಗೆ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಒಂದು 4 ಹಸಿಮೆಣಸಿಕಾಯಿ, 1 ಇಂಚಷ್ಟು ಶುಂಠಿ ಸ್ನೇಹಿತರೆ, ಒಂದು ಸ್ಪೂನ್ ಇದೆ ತುರಿದಿರೋದು, ಸ್ಪೂನಲ್ಲಿ ಹಾಕಿ ಅಳತೆ ಮಾಡಿದ್ರೆ. ನಂತರದಲ್ಲಿ ಒಂದು 3 ಕ್ಯಾರೆಟ್ ಅನ್ನು ತಗೊಂಡಿದ್ದೀನಿ. ಹಾಗೇನೆ ಒಂದು ಆಲೂಗಡ್ಡೆ ತುರಿದಿಟ್ಕೊಂಡಿದ್ದೀನಿ. ನಂತರದಲ್ಲಿ ಕ್ಯಾಪ್ಸಿಕಮ್, ದಪ್ಪ ಮೆಣಸಿನ್ಕಾಯಿ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ತಂಗಿ ಹೇಳಿದ್ದು, ಅಕ್ಕ ಇದೆಲ್ಲ ಹಾಕು ಚೆನ್ನಾಗಿರುತ್ತೆ ಅಂತೇಳಿ, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ. ನಂತರದಲ್ಲಿ ತೆಂಗಿನಕಾಯಿ ತುರಿ ಸ್ನೇಹಿತರೆ, ನಂತರ ಕೊತ್ತಂಬರಿ ಸೊಪ್ಪು, ಹಾಗೇನೆ ಸಬ್ಸಿಗೆ ಸೊಪ್ಪು ಇಷ್ಟನ್ನ ತಗೊಂಡಿದ್ದೀನಿ. ನಾನು ಇವತ್ತು ಮಾಡ್ತಾ ಇರೋದು ಅಕ್ಕಿ ಹಿಟ್ಟನ್ನ ಹಾಕಿ ಮಾಡ್ತಾ ಇಲ್ಲ, ರಾಗಿ ಹಿಟ್ಟಿಂದನೇ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು, ಹಾಗಾಗಿ ರಾಗಿ ಹಿಟ್ಟಲ್ಲೇ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಬಟ್ಲು ರಾಗಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಅರ್ಧ ಕಪ್ ಹಾಕೊಳ್ತೀನಿ, ಮತ್ತೆ ಇನ್ನೊಂದು ಅರ್ಧ ಕಪ್ ಅಷ್ಟು ಸೇರಿಸ್ಕೊಳ್ತೀನಿ ನೋಡಿ. ಈಗ ಇದಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ. ಮೊದಲಿಗೆ ಹಸಿಮೆಣಸು, ಈರುಳ್ಳಿ, ಶುಂಠಿ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ತುರಿ, ಮತ್ತೆ ಆಲೂಗಡ್ಡೆ, ಹಾಗೇನೆ ಕ್ಯಾಪ್ಸಿಕಮ್ಮು, ಮತ್ತೆ ತೆಂಗಿನಕಾಯಿ ತುರಿ ಸ್ನೇಹಿತರೆ. ಇಷ್ಟೆಲ್ಲ ಹಾಕೊಳ್ಳೋಣ ಕ್ಲೀನಾಗಿ. ನೋಡಿ ಕಲರ್ ಕಲರ್ ಈಗ ನೋಡಿ ಸ್ನೇಹಿತರೆ ಎಷ್ಟು ಕಲರ್ ಕಾಣ್ತಾ ಇದೆಯಲ್ಲ. ಎಲ್ಲ ಹಾಕೊಂಡ್ಬಿಟ್ಟು ಇದಕ್ಕೆ ಈಗ ಸ್ವಲ್ಪ ಜೀರಿಗೆ ಹಾಕೊಳ್ಳಿ. ನಾನು ಇಲ್ಲಿ ಹಾಕೊಳ್ತಾ ಇಲ್ಲ ಸ್ನೇಹಿತರೆ ಈಗ ಸದ್ಯಕ್ಕೆ, ಅದಕ್ಕೋಸ್ಕರ ನೀವು ಜೀರಿಗೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದೆಲ್ಲ ಹಾಕೊಂಡಿದ ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ನನ್ಗೇನೋ ಕರೆಕ್ಟ್ ಇದೆ ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ಇಷ್ಟನ್ನ ಹಾಕೊಂಡು ಇದನ್ನೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಒಂದ್ಸಲ ಮೊದ್ಲಿಗೆ ಎಲ್ಲ ಈ ರೀತಿಯಾಗಿ ಕಲಸ್ಕೊಳ್ಳೋಣ. ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗಿನ ತಗೊಂಡ್ ಬಂದ್ರು, ಹಾಗಾಗಿ ತಗೊಂಡ್ ಬರ್ತಾರೆ ಅಂತ ಎಷ್ಟೊತ್ತವರೆಗೂ ನೋಡ್ದೆ, ಬರೋದು ಸ್ವಲ್ಪ ತಡ ಆಯ್ತಲ್ಲ, ಹಾಗಾಗಿ ಕಲಿಸ್ತಾ ಇದ್ದೆ. ಈಗ ತಗೊಂಡ್ ಬಂದ್ರು. ಈಗ ನೋಡಿ ಎಲ್ಲ ನೀರಿನ ಅಂಶ ಎಲ್ಲ ಹೀರ್ಕೊಂಡು ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸಿ ಕಲಸ್ಕೊಳ್ಳೋಣ.
ಈ ರೀತಿಯಾಗಿ ಕಲಸ್ಕೊಳ್ಳೋಣ. ನೋಡಿ, ಈಗೆಲ್ಲ ಕಲಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ರೀತಿಯಾಗಿ ಅಂದ್ಕೊಳ್ಳೋಣ. ಈಗ ಇದನ್ನ ನೋಡಿ, ಈ ರೀತಿಯಾಗಿ ನಮ್ಗೆ ಎಷ್ಟು ಬೇಕಾ ಸ್ವಲ್ಪ ನೀರಾದ್ರೂ ಹಾಕೊಳ್ಬೇಕು. ನೀರಲ್ಲಿ ಕೈ ಈ ರೀತಿಯಾಗಿ ಡಿಪ್ ಮಾಡಿಬಿಟ್ಟು ನಾವು ತೊಟ್ಕೊಳ್ಬೇಕು. ಇಲ್ಲಾಂದ್ರೆ ಎಣ್ಣೆ ಆದ್ರೂ ಹಾಕೊಂಡು ರೊಟ್ಟಿಯನ್ನ ತೊಟ್ಕೊಂಡ್ರೆ ರೊಟ್ಟಿ ರೆಡಿ ಆಗುತ್ತೆ ಸ್ನೇಹಿತರೆ. ಈಗ ಮಾಡೋಣ.
ರೊಟ್ಟಿ ಜೊತೆಗೆ ತೆಂಗಿನಕಾಯಿ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಒಂದು ಅರ್ಧ ಹೋಳಷ್ಟಿದೆ ತೆಂಗಿನಕಾಯಿ ತುರಿ, ಇಷ್ಟಿದೆ ನೋಡಿ ತೆಂಗಿನಕಾಯಿ ತುರಿ ಇಷ್ಟಿದೆ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಏನು ಸವಿತಾ ಎಲ್ಲ ಬಂದ್ಬಿಟ್ಟು ಚಿಪ್ಪಲ್ಲಿ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಳ್ಬೋದು. ಒಂದು ಕಾಲದಲ್ಲಿ ಅದೇನೇ ಎಲ್ಲದೂ ಆಗಿತ್ತು ಸ್ನೇಹಿತರೆ. ಸ್ವಲ್ಪ ಹುಣಸೆಹಣ್ಣು ಏನಕ್ಕೆ ಅಂದರೆ ಅದರಲ್ಲೇ ಟೀ ಎಲ್ಲ ಕುಡಿತಾಯಿದ್ರು. ಈಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟು, ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಂಡು ಬರೋಣ. ಚಟ್ನಿ ರೆಡಿ ಆಯಿತು ಸ್ನೇಹಿತರೆ. ನೋಡಿ ಎಷ್ಟು ಘಮ ಘಮ ಅಂತ ಇದೆ, ಯಾವ ರೀತಿ ಇದೆ ಗೊತ್ತಾ ಸ್ನೇಹಿತರೆ, ತುಂಬಾ ಸೂಪರಾಗಿದೆ.
ನೋಡಿ, ಈಗೆಲ್ಲ ಕಲಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ರೀತಿಯಾಗಿ ಅಂದ್ಕೊಳ್ಳೋಣ. ಈಗ ಇದನ್ನ ನೋಡಿ, ಈ ರೀತಿಯಾಗಿ ನಮ್ಗೆ ಎಷ್ಟು ಬೇಕಾ ಸ್ವಲ್ಪ ನೀರಾದ್ರೂ ಹಾಕೊಳ್ಬೇಕು. ನೀರಲ್ಲಿ ಕೈ ಈ ರೀತಿಯಾಗಿ ಡಿಪ್ ಮಾಡಿಬಿಟ್ಟು ನಾವು ತೊಟ್ಕೊಳ್ಬೇಕು. ಇಲ್ಲಾಂದ್ರೆ ಎಣ್ಣೆ ಆದ್ರೂ ಹಾಕೊಂಡು ರೊಟ್ಟಿಯನ್ನ ತೊಟ್ಕೊಂಡ್ರೆ ರೊಟ್ಟಿ ರೆಡಿ ಆಗುತ್ತೆ ಸ್ನೇಹಿತರೆ. ಈಗ ಮಾಡೋಣ. ಇದಕ್ಕೀಗ ಸ್ವಲ್ಪ ಎಣ್ಣೆನಾದ್ರೂ ಹಾಕೊಳ್ಬೋದು, ಇಲ್ಲ ನೀರ್ ಕೈಲಾದ್ರೂ ಮಾಡ್ಬೋದು ಸ್ನೇಹಿತರೆ. ನಾನು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ನೋಡಿ ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ಇದಕ್ಕೆಲ್ಲ ಸವರ್ಕೊಳ್ಳೋಣ. ಎಣ್ಣೆಯನ್ನ ಹಚ್ಕೊಂಡು ಈಗ ಹಿಟ್ಟನ್ನ ತಗೊಳ್ತೀನಿ ನೋಡಿ. ಈಗ ನೋಡಿ ಕೈಗೆ ಮೆತ್ಕೊಳ್ತಾನೆ ಇಲ್ಲ, ಅಂದ್ರೆ ಹತ್ಕೊಳ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನಿಮಗೆ ಎಷ್ಟು ಬೇಕಷ್ಟು ತಗೊಳ್ಳಿ ಸ್ನೇಹಿತರೆ. ಈಗ ನೋಡಿ, ಇದಕ್ಕೆ ಬೇಕಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಈ ರೀತಿಯಾಗಿ ತಟ್ಕೊಳ್ಬೋದು. ಇಲ್ಲ ಅಂದ್ರೆ ಸ್ವಲ್ಪ ನೀರಲ್ಲಿ ಕೈಯನ್ನ ಈ ರೀತಿಯಾಗಿ ಅದ್ಬಿಟ್ಟು ಈ ರೀತಿಯಾಗಿ ಸ್ನೇಹಿತರೆ ನಿಧಾನಕ್ಕೆ ಈ ರೀತಿಯಾಗಿ ತೆಳುವಾಗಿ ಈ ರೀತಿಯಾಗಿ ತಟ್ಕೊಳ್ಬೇಕು ರೊಟ್ಟಿಯನ್ನು.
ತೆಳುವಾಗಿ ಮಾಡೋದಷ್ಟು ಚೆನ್ನಾಗ್ ಬರುತ್ತೆ. ಅಂದ್ರೆ ಏನ್ ಗೊತ್ತಾ ಸ್ನೇಹಿತರೆ, ಬಾಳೆ ಎಲೆಯಲ್ಲಿ ಮಾಡ್ತೀವಲ್ವಾ, ತುಂಬಾನೇ ಚೆನ್ನಾಗಿ ಬರುತ್ತೆ, ತೆಳುವಾಗಿ ತುಂಬಾ ಚೆನ್ನಾಗ್ ಬರುತ್ತೆ. ಬಾಳೆ ಎಲೆ ಇಲ್ಲ ಅಂತಂದ್ರೆ
ಹೋಳಿಗೆ ಮಾಡುವಂಥ ಶೀಟ್ ಬರುತ್ತೆ ನೋಡಿ ಸ್ನೇಹಿತರೆ, ಅದರಲ್ಲೂ ನಾವು ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಹಾಗೆಯೇ ಇನ್ನು ಅದಕ್ಕಿಂತ ನಮ್ಗೆ ಅದೆಲ್ಲ ಇಲ್ಲ ಅಂತ ಅನ್ನೋರಾದರೆ ಒಂದು ಕರ್ಚಿಪ್ ಆಗ್ಬೋದು ಬಿಳೇದು, ಹಾಗೆಯೇ ಇಲ್ಲಾಂದರೆ ವೈಟ್ ಏನು ಲುಂಗಿ ಬಟ್ಟೆ ಈ ಥರದ್ದು ಇರುತ್ತಲ್ವ, ವೈಟ್ ಬಟ್ಟೆ ಕಾಟನಿಂದು, ಅದನ್ನು ಸ್ವಲ್ಪ ನೀರಲ್ಲಿ ಒದ್ದೆ ಮಾಡಿಬಿಟ್ಟು ನೆನೆಸಿ ನೀರೆಲ್ಲ ಹಿಂಡ್ಬಿಟ್ಟು ಸ್ವಲ್ಪ ಅದ್ರ ಮೇಲೆ ತೆಳುವಾಗಿ ರೊಟ್ಟಿಯನ್ನು ತೊಟ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾನು ಬಾಳೆ ಎಲೆ ಇಲ್ಲ ಅಂದಾಗ ಅದ್ರ ಮೇಲೇ ನಾನು ಮಾಡುವಂಥದ್ದು.
ಅದನ್ನ ನೀರಲ್ಲಿ ಹತ್ಕೊಂಡ್ಬಿಟ್ಟು ಅದ್ರ ಮೇಲೆ ಹಾಕೊಂಡು ತೊಟ್ಟಿನೂ ಹಾಕೊಳ್ಬೋದು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಈ ರೀತಿಯಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಈಗ ಇದನ್ನ ಹೆಂಚಿಟ್ಕೊಂಡಿದ್ದೀನಿ ಆಲ್ರೆಡಿ, ಬಿಸಿ ಆಗಿದೆ, ಹಾಕೊಳ್ತೀನಿ.
ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಈಗ ಇದಕ್ಕೆ ನಾವು ರೊಟ್ಟಿಯನ್ನು ಮಾಡ್ಕೊಂಡಿದ್ದಲ್ವ, ತಟ್ಕೊಂಡಿದ್ವಲ್ಲ ನೋಡಿ, ನೀರು ಬಿತ್ತಲ್ಲ ಅದಕ್ಕೆ ಆ ರೀತಿ ಆಗ್ತಾಯಿದೆ ನೋಡಿ. ಇದನ್ನು ಹಾಕ್ಕೊಳ್ಳೋಣ ನಿಧಾನಕ್ಕೆ. ಇಷ್ಟೇ ಸ್ನೇಹಿತರೆ, ಇದು ರೊಟ್ಟಿ ಬೇಯುತ್ತಲ್ವ, ಬೆಂದಾಗ
ನೋಡಿ ರೊಟ್ಟಿ ಬೇಯ್ತಲ್ವಾ. ಈಗ ನೋಡಿ ಬಾಳೆ ಎಲೆ ಯಾವ ರೀತಿ ಬಿಟ್ಕೊಂಡ್ ಬಂದಿದೆ, ಹಾಗೇನೆ ರೊಟ್ಟಿ ಎಷ್ಟು ಸೂಪರ್ ಆಗಿ ಕಾಣ್ತಾ ಇದೆ ನೋಡಿ. ರೊಟ್ಟಿ ನೋಡಿ ಇನ್ನ ಬಿಟ್ಟಿಲ್ಲ, ಸ್ವಲ್ಪ ಹೀಗೆ ಬಿಡಿಸ್ಕೊಂಡು ನಿಧಾನಕ್ಕೆ ತಿಕ್ಕೊಳ್ಳೋಣ. ನೋಡಿ ಯಾವ ರೀತಿ ಬಿಟ್ಕೊಂಡ್ ಬಂದಿದೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ನಿಧಾನಕ್ಕೆ ಈ ರೀತಿಯಾಗಿ ಹೊರಗೆಲ್ಲ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನಿಧಾನಕ್ಕೆ ಈಗ ಅನ್ಕೊಂಡು ತಟ್ಕೊಳ್ಬೇಕಷ್ಟೇನೆ. ನೋಡಿ ನೀವು ಬೇಕಂದ್ರೆ ಎಣ್ಣೆ ಸೇರಿಸ್ಕೊಳ್ಬೋದು. ಅಂದ್ರೆ ಈ ತಟ್ಟುವಾಗ್ಲೂ ರೊಟ್ಟಿ ತಟ್ಟೋ ಟೈಮಿಗೆ ಬೇಕಂದ್ರೆ ಎಣ್ಣೆ ಹಾಕೊಳ್ಬೋದು. ನಾನಿಲ್ಲಿ ನೀರಿಗೆ ಕೈಯನ್ನ ಸ್ವಲ್ಪ ಹತ್ಕೊಂಡ್ಬಿಟ್ಟು ರೊಟ್ಟಿ ತಟ್ತಾ ಇದ್ದೀನಿ. ನೋಡಿ ಎಷ್ಟು ತೆಳುವಾಗಿ ಬೇಕಂದ್ರೂ ಮಾಡ್ಕೊಳ್ಬೋದು. ಏನಕ್ಕೆ ಅಂದ್ರೆ ಬಾಳೆ ಎಲೆ ಅಲ್ವಾ, ಹಾಗಾಗಿ ನೋಡಿ.
ಈಗ ರೆಡಿ ಆಗಿದೆ. ಈಗ ಹೆಂಚಿನ ಮೇಲೆ ಇರೋದನ್ನ ತೆಗೆದ್ಬಿಟ್ಟು ಇದನ್ನ ಹಾಕೊಳ್ಳೋಣ. ಒಂದ್ ರೊಟ್ಟಿ ಅಲ್ಲಿ ಹಾಕಿದ್ಮೇಲೆ ಇನ್ನೊಂದ್ ರೊಟ್ಟಿ ನಾವು ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಬೇಗ ಬೇಗ ಆಗುತ್ತೆ ಸ್ನೇಹಿತರೆ. ಈಗ ಇದನ್ನು ಹಾಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಸೈಡ್ ಎಷ್ಟು ಚೆನ್ನಾಗಿ ಬಂದಿದೆ, ಸುಡ್ತಾ ಇದೆ, ಬಿಸಿ ಇದೆ ನೋಡಿ. ಈ ಕಡೆನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಮಗ ಆಲ್ರೆಡಿ ತಟ್ಟೆ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾನೆ, ಹಾಗಾಗಿ ಅವನಿಗೆ ಕೊಡ್ತೀನಿ ಸ್ನೇಹಿತರೆ ಫಸ್ಟು. ನಂತರ ಇನ್ನೊಂದು ರೊಟ್ಟಿಯನ್ನ ಹಾಕೊಳ್ತೀನಿ. ಈಗ ಹಾಕೊಳ್ತೀನಿ ನೋಡಿ. ಇದು ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ, ಕಲರ್ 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 ನೋಡಿ. ಈ ರೀತಿಯಾಗಿ ಹಾಕಿದ್ಮೇಲೆ ಸ್ವಲ್ಪ ಈ ರೀತಿಯಾಗಿ ಕೈಯಿಂದ ಪ್ರೆಸ್ ಮಾಡ್ಬೇಕು. ಈ ರೀತಿಯಾಗಿ ನೋಡಿ. ಇದು ಬೆಂದ್ಕೊಳ್ತಾ ಬಂದಾಗೆ ಎಲೆ ಏನ್ ಮಾಡುತ್ತೆ, ನಿಧಾನ ಬಿಟ್ಕೊಂಡ್ ಬರುತ್ತೆ. ನಾವ್ ಈಗ ತೆಗೆದ್ಬಿಟ್ವಿ ಅಂತಂದ್ರೆ ಇದ್ರಾಗ ಹಿಟ್ಟೆಲ್ಲ ಇದು ಕತ್ಕೊಂಡಿರುತ್ತಲ್ವಾ, ಹಾಗೇನೆ ಎತ್ಕೊಂಡ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಅದು ಬೆಂದಾಗೆ ತಾನಾಗೆ ಎಲೆ ಬಿಟ್ಕೊಳ್ತಾ ಬರುತ್ತೆ ಸ್ನೇಹಿತರೆ. ನೋಡಿ ಕಲರ್ ಚೇಂಜಸ್ ಕಾಣ್ತಾ ಇದೆಯಲ್ಲ ನೋಡಿ. ಈ ರೊಟ್ಟಿ ಎಷ್ಟಾಗ್ಲ ಇದೆಯಾ ಅಲ್ಲಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈಗ ಇನ್ನೊಂದು ರೊಟ್ಟಿನೂ ರೆಡಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ರೊಟ್ಟಿ ಬೆಂದಿದೆ ಸ್ನೇಹಿತರೆ. ಈಗ ನೋಡಿ ಬಾಳೆ ಎಲೆ ಯಾವ ರೀತಿ ಬಿಟ್ಕೊಂಡ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಂಡ್ ಬಂದಿದೆ ನೋಡಿ. ಆದ್ರೆ ಬಾಳೆ ಎಲೆ ಬಿಟ್ಟಿದೆ, ರೊಟ್ಟಿ ಮಾತ್ರ ಇನ್ನ ಹೆಂಚಿಂದ ಬಿಟ್ಟಿರಲ್ಲ ಸ್ನೇಹಿತರೆ. ಸ್ವಲ್ಪ ನಿಧಾನಿಸ್ಬೇಕು. ಇದೆಲ್ಲ ಸೈಡ್ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ನೋಡಿ. ಈಗ ಬಿಡ್ತಾ ಇದೆಯಲ್ವಾ, ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ಬಿಟ್ಕೊಂಡ್ ಬರುತ್ತಲ್ಲ, ಅವಾಗ ತೆಕ್ಕೊಳ್ಬೇಕು ನಾವು. ಅಲ್ಲಿವರೆಗೂ ಸ್ವಲ್ಪ ಸಂಯಮದಿಂದ ಕಾಯ್ಬೇಕು ಸ್ನೇಹಿತರೆ. ಇದು ಆಗ್ತಾ ಇರ್ಲಿ, ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಳ್ತೀನಿ ಇದೆ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು ಅಂತ ಹೇಳಿದ್ದು. ನೋಡಿ ಈ ರೀತಿಯಾಗಿ ಬಂದಿದೆ. ಇಲ್ಲಿ ಬೇಕಂದ್ರೆ ನೀವು ಇನ್ನೊಂದ್ ಸ್ವಲ್ಪ ತುಪ್ಪ ಬೇಕಂದ್ರೂ ಹಾಕೊಂಡ್ ಬೇಯಿಸ್ಕೊಳ್ಬೋದು. ಹಾಗೇನೆ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೊಳ್ತೀವಿ ಅಂದ್ರೂ ಹಾಕೊಂಡ್ ಬೇಯಿಸ್ಕೊಳ್ಬೋದು ಸ್ನೇಹಿತರೆ. ಅವ್ರವ್ರ ರುಚಿಗೆ ತಕ್ಕಂಗೆ ಮಾಡ್ಕೊಳ್ಬೋದು. ನಾನು ಸಿಂಪಲ್ ಆಗಿ ಇದೇ ರೀತಿಯಾಗಿ ಮಾಡ್ಕೊಳ್ಳುವಂಥದ್ದು. ತುಂಬಾನೇ ರುಚಿಯಾಗಿ ಆರೋಗ್ಯಕರವಾದ ರಾಗಿ ರೊಟ್ಟಿ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಸ್ನೇಹಿತರೆ, ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗ್ ಬರುತ್ತೆ ಅಂತ ತಿಳಿಸಿ. ಅದರಲ್ಲೂ ರಾಗಿಯಲ್ಲಿ ಎಷ್ಟೆಲ್ಲ ನಮ್ಮ ಆರೋಗ್ಯಕ್ಕೆ ಬೇಕಾದಂತ ಅಂಶಗಳು ಖಂಡಿತವಾಗ್ಲೂ ಎಲ್ಲದೂ ಇದೆ. ಹಾಗಾಗಿ ಒಂದು ಟೈಮ್ ಒಂದಿನಕ್ಕೆ ಒಂದೊತ್ತಾದ್ರೂ ರಾಗಿ ಮುದ್ದೆ, ರೊಟ್ಟಿ, ಈ ರೀತಿಯಾಗಿ ದೋಸೆ ಯಾವ್ದಾದ್ರು ಒಂದು ರೂಪದಲ್ಲಿ ನಾವು ಊಟವನ್ನ ಮಾಡ್ಬೇಕು ಸ್ನೇಹಿತರೆ. ತುಂಬಾನೇ ಒಳ್ಳೇದಲ್ವಾ. ಹಾಗಾಗಿ ಸವಿತಾ ನೀನ್ ಬರೇ ಇದೇ ಹೇಳ್ತೀಯ ಅಂತ ನೀವು ಅನ್ಕೊಳ್ಬೋದು ಸ್ನೇಹಿತರೆ. ನಾನು ಇರೋ ವಿಚಾರವನ್ನ ಹೇಳ್ತೀನಿ ಅಷ್ಟೇನೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗ್ ಬೈತಲ್ವಾ, ನಾವು ಮಾತಾಡುವಷ್ಟರಲ್ಲೇ ರೊಟ್ಟಿನೂ ಬೇಯ್ತು.
ಇದನ್ನು ರೊಟ್ಟಿ ರೆಡಿಯಾಗಿದೆ ನೋಡಿ. ಈಗ ಮತ್ತೊಂದು ರೊಟ್ಟಿ ರೆಡಿಯಾಗಿದೆ, ಅದನ್ನು ಹಾಕ್ಕೊಳ್ತೀನಿ. ಇದೇ ಫುಲ್ ವಿಡಿಯೋ ಆಗ್ಬಿಟ್ರೆ ನಿಮಗೂ ಬೋರ್ ಅನ್ನಿಸ್ಬಿಡುತ್ತೆ. ಹಾಗಾಗಿ ನೋಡಿ, ಅದೇ ಬಾಳೆ ಎಲೆಯನ್ನೇ ಮಾಡ್ಕೊಂಡಿರುವಂಥದ್ದು ಚೆನ್ನಾಗಿ ಬರುತ್ತೆ. ಇದೆಲ್ಲ ಫುಲ್ ಇದಾಗ್ಬಿಡುತ್ತಲ್ಲ, ಸಿಂಕ್ ಆಗುತ್ತಲ್ಲ, ಅವಾಗ ನಾವು ಬೇರೆ ಎಲೆಯನ್ನ ತಗೊಳ್ಬೇಕಾಗುತ್ತೆ. ಇನ್ನ ಚೆನ್ನಾಗಿದೆಯಲ್ಲ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಒಂದು ಬಾಳೆ ಎಲೆ ಹಾಕ್ಕೊಂಡ್ಬಿಟ್ಟು ಹಚ್ಚ ಹಸಿರಾಗಿರುವಂಥ ಒಂದು ಬಾಳೆ ಎಲೆ ಹಾಕ್ಕೊಂಡು ಅದ್ರ ಮೇಲೆ ಬಿಸಿ ಬಿಸಿಯಾಗಿರುವಂಥ ರೊಟ್ಟಿ ಹಾಕ್ಕೊಂಬಿಟ್ಟು ಸ್ನೇಹಿತರೆ, ಅದಕ್ಕೆ ಖಾರ ಖಾರವಾಗಿರುವಂಥ ತೆಂಗಿನಕಾಯಿ ಚಟ್ನಿ ಹಾಕ್ಕೊಂಡು ಬೇಕಾದರೆ ಚಿಕ್ಕದಾಗಿರೋ ಒಂದು ಕಪ್ಪಲ್ಲಿ ತುಪ್ಪ ಇಟ್ಕೊಂಡು ತಿಂತಾಯಿದ್ರೆ ಏನು ಹೇಳ್ತೀರಾ ಸ್ನೇಹಿತರೆ, ಸೂಪರಾಗಿರುತ್ತೆ. ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ನಮಸ್ಕಾರ.